ಕಂದಾಯ ಇಲಾಖೆಯಿಂದ ಬೋರ್ವೆಲ್ ಕೊರೆಸಿ ನೀರಿನ ಹಾಹಾಕಾರ ತಪ್ಪಿಸಿದ ಅಧಿಕಾರಿಗಳು. ಭೀಕರ ಬರಗಾಲ ಎದುರಿಸ್ತಾ ಇರುವ ಕರ್ನಾಟಕದ ಜನತೆಗೆ ಕುಡಿಯುವ ನೀರು ಸಿಗದಂತಹ ಪರಿಸ್ಥಿತಿ ಎದುರಾಗಿದೆ. ಅಫಜಲ್ಪುರ ತಾಲೂಕಿನ ದಿಕ್ಕಂಗ ಕೆ ಗ್ರಾಮದ ಜೈಭೀಮ್ ನಗರದ ನಿವಾಸಿಗಳಿಗೆ ಕುಡಿಯುವ ನೀರಿನ ಸಮಸ್ಯೆ ಇರುವುದನ್ನು ಕಂದಾಯ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದ ಯುವ ಮುಖಂಡ ಪ್ರಶಾಂತ್ ಮ್ಯಾಕೇರಿ ಸತತ ಪತ್ರಗಳ ಮೂಲಕ ಅಧಿಕಾರಿಗಳಿಗೆ ಮನವಿ ಮಾಡಿ ಬೋರ್ವೆಲ್ ಕೊರೆಸಲು ಯಶಸ್ವಿಯಾಗಿದ್ದಾರೆ. ಸಂತಸದ ವಿಷಯ ಏನೆಂದರೆ, ಅಧಿಕಾರಿಗಳಿಗೆ ನೀರಿನ ಸಮಸ್ಯೆಯನ್ನು ಹತ್ತು ಹಲವು ಬಾರಿ ತಿಳಿಸಿ ಗ್ರಾಮದ ಜನರಿಗೆ ಕುಡಿಯುವ ನೀರು ಒದಗಿಸಲು ಪರದಾಡಿದರು. ಮ್ಯಾಕೇರಿ ಪ್ರಯತ್ನಕ್ಕೆ ಬೋರ್ವೆಲ್ನಲ್ಲಿ ನೀರು ಬಂದಿದೆ. ಇದರಿಂದ ಗ್ರಾಮದ ಜನರಿಗೆ ಕುಡಿಯುವ ನೀರಿನ ಸಮಸ್ಯೆ ತಕ್ಕ ಮಟ್ಟಿಗೆ ಬಗೆಹರಿದಂತೆ ಕಾಣ್ತಾ ಇದೆ. ಗ್ರಾಮದ ಕುಡಿಯುವ ನೀರಿನ ಸಮಸ್ಯೆಗೆ ಸ್ಪಂದಿಸಿದ ಅಧಿಕಾರಿ ವೃಂದಕ್ಕೆ ಪ್ರಶಾಂತ್ ಮ್ಯಾಕೇರಿ ಸೇರಿದಂತೆ ಗ್ರಾಮಸ್ಥರು ಧನ್ಯವಾದಗಳನ್ನು ತಿಳಿಸಿದ್ದಾರೆ.
ಸಾಕು ಯಾಕೆ
ನೀರು ಭಾಳ ಇದು ಮ್ಯಾಗಿಂದು.
ಇಲ್ಲ, ಕರೆಕ್ಟ್ ಆತದ ರೀ.
ಹಾಂ.
ಕರೆಕ್ಟ್ ಆತ, ನಡೀತು.